ಹೆಲೋ ಎವ್ರಿವನ್, 28ನೇ ಪ್ರಶ್ನೆಯನ್ನ ನೋಡೋಣ. Zinc plus carbon monoxide giving ಏನನ್ನ ಉತ್ಪನ್ನವಾಗಿ ಕೊಡ್ತಾ ಇದೆ? ಜಿಂಕ್ ಆಕ್ಸೈಡ್ ಮತ್ತೆ ಕಾರ್ಬನ್. ಮೇಲಿನ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣಗೊಂಡ ಮತ್ತು ಅಪಕರ್ಷಣಗೊಂಡ ಪ್ರತಿವರ್ತಕಗಳನ್ನ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಉತ್ಕರ್ಷಣೆ ಮತ್ತೆ ಅಪಕರ್ಷಣ ಅಂದ್ರೆ ಏನು? ಉತ್ಕರ್ಷಣ ಅಂತ ಅಂದ್ರೆ ಆಕ್ಸಿಜನ್ನ ಸೇರ್ಪಡೆ ಆಗೋದು. ಆಕ್ಸಿಜನ್ ಸೇರ್ಪಡೆ ಆದ್ರೆ ಅದನ್ನ ನಾವು ಉತ್ಕರ್ಷಣೆ ಅಂತ ಹೇಳ್ತೀವಿ. ಅದೇ ರೀತಿ ಹೈಡ್ರೋಜನ್ ಬೇರ್ಪಟ್ರೆ ಅದು ಕೂಡ ಉತ್ಕರ್ಷಣೆ ಆಗಿರತ್ತೆ. ಹೌದಾ? ಇದೆರಡು ಉತ್ಕರ್ಷಣೆ ಆಗಿರತ್ತೆ. ಅದೇ ಅಪಕರ್ಷಣೆ, ಅಪಕರ್ಷಣ ಅಂತ ಅಂದ್ರೆ ಆಕ್ಸಿಜನ್ ಬೇರ್ಪಡೋದು ಅಥವಾ ಹೈಡ್ರೋಜನ್ನ ಸೇರ್ಪಡೆ. ಇದೆರಡು ಅಪಕರ್ಷಣೆ ಆಗಿರತ್ತೆ. ಸೊ ಇಲ್ಲಿ ನೋಡೋದಿದ್ರೆ Zn plus CO plus C ಅಂತ ಆಗಿದೆ, ಹೌದಾ? ಇಲ್ಲಿ ಜಿಂಕ್ ಮಾತ್ರ ಇತ್ತು. ಅದೇ ಈ ಕಡೆ ಉತ್ಪನ್ನದ ಭಾಗದಲ್ಲಿ ನೋಡಿದ್ರೆ ಜಿಂಕ್ ಜೊತೆಗೆ ಆಕ್ಸಿಜನ್ ಸೇರ್ಪಡೆ ಆಗಿದೆ. ಸೊ ಇದನ್ನ ನಾವೇನಂತ ಕರಿಬಹುದು? ಇದು ಉತ್ಕರ್ಷಣೆ, ಆಕ್ಸಿಜನ್ ಸೇರ್ಪಡೆ ಆಗ್ತಾ ಇದೆ, ಹಾಗಾಗಿ ಇದು ಉತ್ಕರ್ಷಣೆ ಆಗಿರತ್ತೆ. ಇಲ್ಲಿ ನೋಡೋದಿದ್ರೆ ಕಾರ್ಬನ್ ಮತ್ತೆ ಆಕ್ಸಿಜನ್ ಎರಡು ಇದ್ದಿದ್ದು ಇಲ್ಲಿ ಬಂದಾಗ ಕಾರ್ಬನ್ ಮಾತ್ರ ಇದೆ, ಆಕ್ಸಿಜನ್ ಬೇರೆ ಆಗ್ತಾ ಇದೆ, ಬೇರ್ಪಡ್ತಾ ಇದೆ. ಹಾಗಾಗಿ ಇದನ್ನ ಏನಂತ ಹೇಳ್ಬೋದು? ಅಪಕರ್ಷಣೆ ಅಂತ ಹೇಳ್ಬೋದು ಮಕ್ಕಳೇ.